ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನಾವು ಇಂದು santebennur pushkarini ಬಗ್ಗೆ ಮಾಹಿತಿಯನ್ನು ತಿಳಿದುಕೊಳ್ಳೋಣ ಬನ್ನಿ. ಫ್ರೆಂಡ್ಸ್, santebennur pushkarini ಒಂದು ಐತಿಹಾಸಿಕ ಸ್ಥಳವಾಗಿದೆ. ಸ್ಥಳೀಯರು ಇದನ್ನು ಸಂತೆಬೆನ್ನೂರು ಹೊಂಡ ಎಂದು ಕರೆಯುತ್ತಾರೆ. ಇದು ಭಾರತದ ಕರ್ನಾಟಕ ರಾಜ್ಯದ ದಾವಣಗೆರೆ ಜಿಲ್ಲೆಯ ಚನ್ನಗಿರಿ ತಾಲೂಕಿನ ಸಂತೆಬೆನ್ನೂರು ಗ್ರಾಮದ ಐತಿಹಾಸಿಕ ಕೊಳವಾಗಿದೆ. ಇದು ದಾವಣಗೆರೆಯಿಂದ ಮೂವತ್ತೇಳು ಕಿಲೋಮೀಟರ್ಗಳು ಇದ್ದು, ಚನ್ನಗಿರಿಯಿಂದ ಇಪ್ಪತ್ತ್ಮೂರು ಕಿಲೋಮೀಟರ್ ದೂರದಷ್ಟಿದೆ. ಸಂತೆಬೆನ್ನೂರು ಪುಷ್ಕರಣಿಯನ್ನು ಹದಿನಾರನೇ ಶತಮಾನದಲ್ಲಿ ಸ್ಥಳೀಯ ಪಾಳೆಗಾರನಾದ ಕೆಂಗಪ್ಪ ನಾಯಕನ ಹಿರಿಯ ಮಗನಾದ ಹನುಮನ್ ಹನುಮಂತಪ್ಪ ನಾಯಕರು ನಿರ್ಮಿಸಿದ್ದಾರೆ. ಕ್ರಿಸ್ತಶಕ ಹದಿನಾರನೇ ಶತಮಾನದಲ್ಲಿ ಕೆಂಗ ಹನುಮಂತಪ್ಪ ನಾಯಕರು ತಮ್ಮ ಕುಲದೇವ ದೇವತೆಯಾದ ಶ್ರೀರಾಮನಿಗಾಗಿ ಈ ಪ್ರದೇಶದಲ್ಲಿ ಒಂದು ದೇವಾಲಯವನ್ನು ನಿರ್ಮಿಸಿದ್ದರು. ಅಲ್ಲದೆ ದೇವಾಲಯದ ಜೊತೆಗೆ ಕೊಳವನ್ನು ಕೂಡ ನಿರ್ಮಿಸಿದ್ದರು. ಈ ಪುಷ್ಕರಣಿಯ ಮಧ್ಯಭಾಗದಲ್ಲಿರುವ ವಸಂತ ಮಂಟಪ ಎಂಬ ಗೋಪುರವನ್ನು ಬಿಜಾಪುರದ ಬಹುಮನಿ ಆಡಳಿತಗಾರರ ಮೇಲೆ ಹನುಮಂತಪ್ಪ ನಾಯಕರ ವಿಜಯದ ಸ್ಮರಣಾರ್ಥವಾಗಿ ನಿರ್ಮಿಸಲಾಗಿದೆ ಎಂದು ನಂಬಲಾಗಿದೆ. ಮತ್ತು ಹದಿನೇಳನೇ ಶತಮಾನದಲ್ಲಿ ಬಿಜಾಪುರದ ಸೈನ್ಯವು ಸಂತೆಬೆನ್ನೂರನ್ನು ಆಕ್ರಮಿಸಿತು. ಬಿಜಾಪುರದ ಸೇನಾಧಿಪತಿ ರಣದುಲ್ಲಾ ಖಾನ್ ತನ್ನ ಅನುಯಾಯಿಗಳಾದ ಫಟೇ ಖಾನ್ ಮತ್ತು ಫರೀದ್ ಖಾನ್ ಅವರೊಂದಿಗೆ ಸೇರಿ ಕೊಳದ ದಡದಲ್ಲಿ ಮುಸಾಫಿರ್ ಖಾನ್ ಎಂಬ ಪ್ರಯಾಣಿಕರಿಗೆ ವಿಶ್ರಾಂತಿ ಗೃಹ ಗೃಹವನ್ನು ನಿರ್ಮಿಸಿದನು. ನಂತರ ಅವನು ಆ ಪ್ರದೇಶದಲ್ಲಿ ಒಂದು ಮಸೀದಿಯನ್ನು ಸಹ ನಿರ್ಮಿಸಿದ್ದಾನೆ ಎಂದು ಹೇಳಲಾಗಿದೆ.
ಪುಷ್ಕರಣಿಯ ನಿರ್ಮಾಣದ ಬಗ್ಗೆ ಹೇಳುವುದಾದರೆ, ಈ ಪುಷ್ಕರಣಿಯು ಇನ್ನೂರ ಐವತ್ತು ಅಡಿ ಉದ್ದ ಮತ್ತು ಇನ್ನೂರ ನಲವತ್ತು ಅಡಿ ಅಗಲವನ್ನು ಹೊಂದಿದೆ. ಇದರ ಆಳವು ಮೂವತ್ತು ಅಡಿಗಿಂತ ಹೆಚ್ಚಾಗಿದೆ. ಬದಿಗಳು ಗ್ರಾನೈಟ್ ಮೆಟ್ಟಿಲುಗಳಿಂದ ಕೂಡಿದ್ದು, ಮೂಲತಃ ಎಂಟು ಗೋಪುರಗಳಿದ್ದವು. ಆದರೆ ಈಗ ಕೇವಲ ಆರು ಮಾತ್ರ ಉಳಿದಿವೆ. ಕೊಳದ ಮಧ್ಯದಲ್ಲಿ ವಸಂತ ಮಂಟಪವಿದೆ. ಇದನ್ನು ಕಾರಂಜಿ ಮಂಟಪ ಎಂದು ಕರೆಯುತ್ತಾರೆ. ಇದು ಇಂಡೋ ಅರೇಬಿಕ್ ಶೈಲಿಯ ವಾಸ್ತುಶಿಲ್ಪದಲ್ಲಿ ನಿರ್ಮಾ ನಿರ್ಮಿಸಲಾದ ಸಮ್ಮಿತೀಯ ಕಂಬದ ಗೋಪುರವಾಗಿದೆ. ಇದನ್ನು ಗ್ರಾನೈಟ್, ಇಟ್ಟಿಗೆ ಮತ್ತು ಗಾರೆಗಳನ್ನು ಬಳಸಿ ನಿರ್ಮಿಸಲಾಗಿದೆ. ಸುಮಾರು ಮೂವತ್ತ್ನಾಲ್ಕು ಚದುರ ಅಡಿ ವಿಸ್ತೀರ್ಣವನ್ನು ಹೊಂದಿರುವ ಈ ಬಹುಹಂತದ ಗೋಪುರದ ವಿನ್ಯಾಸವು ಕೊಳದ ದಡದಿಂದ ನೋಡಿದಾಗ ನೀರಿನಲ್ಲಿ ತೇಲುತ್ತಿರುವಂತೆ ಕಾಣುತ್ತದೆ. ಕೊಳದ ಪಕ್ಕದಲ್ಲಿರುವ ಮುಸಾಫಿರ್ ಖಾನ್ ನೂರ ಐವತ್ತು ಅಡಿ ಉದ್ದ ಮತ್ತು ನಲವತ್ತು ಅಡಿ ಅಗಲವಿರುವ ವಿಶಾಲವಾದ ಕಟ್ಟಡವಾಗಿದೆ. ಇದು ಗ್ರಾನೈಟ್ ಕಲ್ಲುಗಳಿಂದ ಮಾಡಲ್ಪಟ್ಟಿದೆ ಮತ್ತು ಮುಸ್ಲಿಂ ವಾಸ್ತುಶಿಲ್ಪವನ್ನು ಹೊಂದಿದೆ. ಈ ಪುಷ್ಕರಣಿಯ ಕೊಳದಲ್ಲಿ ಕೆಲವು ರೀತಿಯ ಜೀವಿಗಳಿದ್ದು, ಅದರಲ್ಲಿ ಹಲವು ರೀತಿಯ ಮೀನುಗಳು ಮತ್ತು ಆಮೆಗಳು ಜೀವನ ನಡೆಸುತ್ತಿವೆ. ಪುಷ್ಕರಣಿಯನ್ನು ನೋಡಲು ಬರುವ ಪ್ರವಾಸಿಗರು ಮೀನುಗಳಿಗೆ ಮತ್ತು ಕೆಲವು ಜೀವಿಗಳಿಗೆ ಆಹಾರವನ್ನು ತಂದು ನೀಡುತ್ತಾರೆ. ಮತ್ತು ಕೊಳದಲ್ಲಿ ಈಜಾಡುವ ಮೀನುಗಳನ್ನು ನೋಡಿದರೆ ಮನಸ್ಸಿಗೆ ಉಲ್ಲಾಸವಾಗುತ್ತದೆ. ಮುಸಾಫಿರ್ ಖಾನಾ ಎಂಬ ಕಟ್ಟಡದ ಒಳಗಿನ ದೊಡ್ಡ ಕಂಬಗಳನ್ನು ಹೊಂದಿರುವ ಸಭಾಂಗಣವನ್ನು ನೋಡಿದರೆ ಬಹುಶಃ ಅದು ಪ್ರಾರ್ಥನಾ ಮಂದಿರವಾಗಿತ್ತು ಎಂದು ಹೇಳಲಾಗುತ್ತದೆ. ಈ ಐತಿಹಾಸಿಕ ಪುಷ್ಕರಣಿಯು ಈಗ ಪ್ರಾಚೀನ ಸ್ಮಾರಕ ಮತ್ತು ಪುರಾತತ್ವ ಸ್ಥಳ ಹಾಗೂ ಅವಶೇಷಗಳ ಅಧಿನಿಯಮದ ಸಾವಿರದ ಒಂಬೈನೂರ ಐವತ್ತೆಂಟರ ಪ್ರಕಾರ ಈ ಸ್ಮಾರಕವನ್ನು ರಾಷ್ಟ್ರೀಯ ಮಹತ್ವದ ಸ್ಮಾರಕವೆಂದು ಘೋಷಿಸಲಾಗಿದೆ. ಇದು ಸಂತೆಬೆನ್ನೂರು ಪುಷ್ಕರಣಿಯ ಒಂದು ಕಿರಿದಾದ ಮಾಹಿತಿಯಾಗಿದೆ ಗೆಳೆಯರೇ. ನಮಸ್ಕಾರಗಳು.